ಹಾಯ್ ಫ್ರೆಂಡ್ಸ್, ಹೆಂಗಿದ್ದೀರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿನಿ. ಇವತ್ತು ಈ ವಿಡಿಯೋ ಮಾಡ್ಲಿಕ್ಕೆ ರೀಸನ್ ಏನಪ್ಪಾ ಅಂದ್ರೆ, ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ. ಸೊ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ಲಿಕತ್ತೇನಿ. ಅದೇನಪ್ಪಾ ಅಂತಂದ್ರ, ಇವತ್ತು ಆಕ್ಚುಲಿ ಟೀಚರ್ಸ್ ಡೇ ಅದ. ನಾನ್ ಟೀಚರ್ ಅಂತೂ ಅಲ್ಲ, ಬಟ್ ನನ್ನ ಮಗಳು ಆಸ್ ಅ ಟೀಚರ್ ಅಂತ ಇಟ್ಕೊಂಡು ಕನ್ಸಿಡರ್ ಮಾಡಿ ನಂಗೆ ವಿಶ್ ಮಾಡಿದ್ಲು. ಮಧ್ಯಾಹ್ನದೊಳಗೆ ನಂಗೆ ವಾಟ್ಸಪ್ದೊಳಗೆ ವಿಶ್ ಮಾಡಿದ್ಲು. ಸೊ ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಡ್ತು. ಆಮೇಲೆ ನೆಕ್ಸ್ಟ್ ಸ್ವಲ್ಪ ಹೊತ್ತು ಬಿಟ್ಟು ನೋಡಿದ್ರ ಸ್ಟೇಟಸ್ದೊಳಗೂ ನಂಗೆ ವಿಶ್ ಮಾಡ್ಯಾಳ, ನನ್ನ ಫೋಟೋ ಹಾಕಿ ನಂಗೆ ಇಲ್ಲೇ ಬರ್ತದ ನೋಡ್ರಿ ಮ್ಯಾಲ ಬರ್ದಿದ್ದು. ಸೊ ಹಿಂಗ್ ವರ್ಡಿಂಗ್ಸ್ ಹಾಕಿ ನಂಗೆ ವಿಶ್ ಮಾಡಿದ್ಲು. ಸೊ ನಂಗೆ ಇಷ್ಟು ಖುಷಿ ಆತ. ಯಾಕಂದ್ರ ಆಸ್ ಅ ಪೇರೆಂಟ್ ಮಕ್ಕಳಿಗೆ ನಾವು ಗೈಡ್ ಮಾಡೋದು ಅಷ್ಟು ಈಸಿ ಅಂತೂ ಅಲ್ಲ, ಎಲ್ಲರಿಗೂ ಗೊತ್ತಿದ್ದಿದ್ದ ಅದ. ಸಮ್ಟೈಮ್ಸ್ ಅವ್ರು ತಪ್ ತಪ್ತಿರ್ತಾರ, ಅದು ಎಜುಕೇಶನ್ದೊಳಗೆ ಇರ್ಬೋದು, ಲೈಫ್ದೊಳಗೂ ಇರ್ಬೋದು. ಅವ್ರ ಹೆಜ್ಜೆ ಯಾವಾಗ ಯಾವಾಗ ತಪ್ಪಿಡ್ತಿರ್ತಾರೆ, ನಾವು ಅವಾಗವಾಗ ಅವ್ರನ್ನ ಕರೆಕ್ಟ್ ಗೈಡೆನ್ಸ್ ಕೊಡ್ತಿರ್ತೇವೆ. ಬಟ್ ಆವಾಗ ಅವ್ರು ನಮ್ಮ ಜೊತೆ ಆರ್ಗ್ಯೂನು ಮಾಡ್ತಿರ್ತಾರ. ಸಮ್ಟೈಮ್ಸ್ ಅವ್ರಿಗೆ ನಾವು ಏನೋ ಒಂಥರ ಎನ್ವಿ ಥರ ಕಾಣ್ತಿರ್ತೇವೆ ಅವ್ರಿಗೆ. ಬಟ್ ಆಮೇಲೆ ಅವ್ರಿಗೆ ಬರ್ತಾ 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 ರಿಯಲೈಸೇಷನ್ ಆಗ್ತದೆ. ಅದು ನಂಗೆ ಗೊತ್ತಿತ್ತು. ಬಟ್ ಈಕಿ ನನ್ಗೆ ಹಿಂಗೆ ಬಾಯ್ ಬಿಟ್ಟು ನನ್ನ ಮಗಳು ನಂಗೆ ಹೇಳ್ತಾಳ, ನಂಗೆ ವಿಶ್ ಮಾಡ್ತಾಳ, ನಂಗೆ ಅಷ್ಟು ದೊಡ್ಡ ಸ್ಥಾನ ಕೊಡ್ತಾಳ, ಗುರುವಿನ ಸ್ಥಾನ ಕೊಡ್ತಾಳ ಅಂತಂದು ಒಟ್ಟು ಗೊತ್ತಿರ್ಲಿಲ್ಲ. ಸೊ ತಾಯಿಯೇ ಮೊದಲ ಗುರು ಅಂತ ಹೇಳ್ತಾರೆ ಎಲ್ಲರೂ. ಬಟ್ ಇವತ್ತು ನಂಗೆ ಅದು ಪ್ರೂವ್ ಆತಲ್ಲ, ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆತ. ಈ ಮೂಮೆಂಟ್ ಯಾರಿಗೆ ಬಂದ್ರೂ ಖುಷಿ ಆಗೇ ಆಗ್ತದ, ನಂಗೂ ಹಂಗ ಖುಷಿ ಆತ. ಸೊ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಿಕೊಂಡು ವಿಡಿಯೋ ಮಾಡಿದೆ. ಯಾಕಂದ್ರೆ ಪೇರೆಂಟಿಂಗ್ ಅಂದ್ರೆ ಭಾಳ ಟಫ್ ಜಾಬ್, ನಿಮ್ಗೆ ಗೊತ್ತಿದ್ದಿದ್ದು ಅದ. ಅದನ್ನ ಹೆಂಗೋ ಫೇಸ್ ಮಾಡಿ ಈ ಮಟ್ಟಿಗೆ ಬಂದು, ಮಕ್ಳು ಒಂದ್ ಮಟ್ಟಿಗೆ ಬಂದು, ಈಗ ಆಕಿ ಫೈನಲ್ ಇಯರ್ ಇದ್ದಾಳ, ಸಿ ಎ ಫೈನಲ್ ಇಯರ್ ಇದ್ದಾಳ. ಏನೋ ಒಂದು ಕರೆಕ್ಟ್ ವೇದೊಳಗೆ ಹೋಗಿ ನಮ್ಗೆ ಹೆಸರು, ಒಳ್ಳೆ ಹೆಸರು ತಗೊಂಡ್ ಬಂದ್ ಕೊಟ್ಟು ಅದ್ರ ಕ್ರೆಡಿಟು ನಮಗ್ ಕೊಡ್ತಾರಲ್ಲ, ಆ ಖುಷಿ ಯಾವತ್ತೂ ಎಲ್ಲೂ ಬರಂಗೇ ಇಲ್ಲ. ಅವಾಗ ನಾವು ಸಾಕಪ್ಪ, ಸಾರ್ಥಕ ಆತ, ನಾವು ಅಪ್ಪ ಅಮ್ಮ ಆಗಿ ಸಾರ್ಥಕ ಆತ ಅಂತ ಒಂಥರ ಏನೋ ಖುಷಿ ಇರ್ತದಲ್ಲ, ಆ ಖುಷಿ ಇವತ್ತು ನಂಗೆ ಭಾಳ ಅಂದ್ರ ಭಾಳ ಆಯ್ತು. ಸೊ ನಿಮ್ ಜೊತೆ ಒಂದ್ಸಲ ಶೇರ್ ಮಾಡ್ಕೊಳ್ಳೋಣ ಅಂತ ಇದು ವಿಡಿಯೋ ಮಾಡಿದೆ. ನನ್ನ ಮಗಳು actually C A final year ಇದ್ದಾಳ. ಎಲ್ಲರೂ ಕೇಳ್ತಿರ್ತಾರ, ಮಗಳು ಯಾಕೆ ವಿಡಿಯೋದೊಳಗಿಲ್ಲ, ಮಕ್ಳು ಯಾಕೆ ಬರಂಗಿಲ್ಲ ಅಂತಂದ್ರೆ. ಯಾಕಂತಂದ್ರ ಅವ್ರ ಫ್ರೀ ಇಲ್ಲ. ನಾನು ಇಷ್ಟು ಫ್ರೀ ಇರ್ಲಿಲ್ಲ. ಇದು ಏನೋ ಒಂದು ಯಾವ್ದೋ ಒಂದ್ ಇದ್ರೊಳಗೆ ನಾನು ವಿಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇದನ್ನ ನಾ ಮಾಡ್ಕೋತ ಹೊಂಟೇನಿ. ಬಟ್ ಅವ್ರು ಯಾರು ಫ್ರೀ ಇಲ್ಲ. ಮಗಳು ಸಿ ಎ ಫೈನಲ್ ಇಯರ್ ಇದ್ದಾಳ, ಮಗ ಏಟ್ ಸ್ಟ್ಯಾಂಡರ್ಡ್ ಇದ್ದಾನ. ಅವ್ರಿಗೆ ತಮ್ದ ಸ್ಟಡೀಸ್ ಇರ್ತದ. ಸೊ ಅವರಿಗೆ ಮ್ಯಾ ಟೈಮ್ ಕೊಡ್ಲಿಕ್ಕೆ ಆಗಲ್ಲ. ಮಗಳಂತೂ ಬೆಂಗಳೂರ್ದಾಗ ಇರ್ತಾಳ, ಇವ ಇಲ್ಲೇ ಇದ್ರು ಇವಂಗ್ ಯಾವಾಗೋ ಯಾವಾಗಾರ ಬಂದಿರ್ತಾನ. ನೀವು ನೋಡಿರ್ಬೋದು, ಮಗ ಒಂದೊಂದ್ಸಲ ವಿಡಿಯೋದೊಳಗ್ ಬಂದಿರ್ತಾನ. ಬಟ್ ಮಗಳು ಬರುದೇ ಇಲ್ಲ. ಯಾಕಂತಂದ್ರ ಆಕಿ ಬಹಳ ಬ್ಯುಸಿ ಅದಾಳ. ಬಟ್ ಆಕಿನ್ ಕರ್ಕೊಂಡು ಒಂದ್ಸಲ ವಿಡಿಯೋ ಮಾಡ್ಬೇಕು ಅಂತ ಮಾಡೇನಿ. ಆಕಿ ಆಕ್ಚುಲಿ ಲೈಕ್ ಮಾಡಂಗಿಲ್ಲ ವಿಡಿಯೋ ಮಾಡ್ಲಿಕ್ಕೆ. ನಂಗ್ ನಂಗ ಸಪೋರ್ಟ್ ಮಾಡ್ತಾಳ, ಮಾಡ್ ಮಾಡಂತ. ಬಟ್ ತನಗ ಇಷ್ಟ ಇಲ್ಲ, ಆಕಿಗ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ. ಬಟ್ ಒಂದ್ಸಲ ಟ್ರೈ ಮಾಡ್ತೇನೆ ಆಕಿನ್ ಜೊತೆ ಮಾಡ್ಲಿಕ್ಕೆ. ಬಟ್ ಇವತ್ತು ಇಷ್ಟ ಇತ್ತು ಈ ಮ್ಯಾಟ್ರ್ ಹೇಳಲಿಕ್ಕೆ ಅಂತಿಕೊಂಡು ನಾನು ವಿಡಿಯೋ ಮಾಡಿದೆ. Thank you.